Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ನಮ್ಮ ಮನೆಯ ಮಕ್ಕಳಿಗೆ ಸ್ಪರ್ಶಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಹೇಳುವ ಅವಶ್ಯಕತೆ ಏನು ಅನ್ನುವ ವಿಷಯದ ಬಗ್ಗೆ ಈ ದಿನ ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ನಮ್ಮ ಮನೆಯಂಗಣದಲ್ಲಿ ಹಲವು ವಯಸ್ಸಿನ ಹಲವು ಮಕ್ಕಳಿದ್ದಾರೆ. ಆದರೆ ಈ ಎಲ್ಲ ಮಕ್ಕಳ ಬಗ್ಗೆ ನಾವ್ಯಾವತ್ತಾದರೂ ಯೋಚನೆ ಮಾಡಿದ್ದೇವಾ? ಈ ಮಕ್ಕಳ ಭವಿಷ್ಯದ ಬಗ್ಗೆ ನಮಗಿರುವ ತಿಳುವಳಿಕೆ ಏನು? ಇತ್ತೀಚಿನ ದಿನದಲ್ಲಿ ಸಾಮಾನ್ಯವಾಗಿ ಸಣ್ಣ ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗ್ತಾ ಸಾಗ್ತಾ ಇವೆ. ಹಾಗಾದ್ರೆ ಇದರ ಹಿಂದಿನ ಕಾರಣ ಏನು? ಹಿಂದೆ ಸಭ್ಯ ಸಮಾಜದ ನಾಗರಿಕರಿಗೆ ಇದ್ದಂತಹ ತಿಳುವಳಿಕೆ ಇವತ್ತು ಕಡಿಮೆಯಾಗಿದೆ. ಮಕ್ಕಳನ್ನ ಕೂಡ ಮನುಷ್ಯ ಮಕ್ಕಳು ಎಂದು ಪರಿಗಣಿಸದೆ ಅವರ ಮೇಲೂ ದೌರ್ಜನ್ಯವನ್ನ ಮಾಡುವತ್ತ ಹೆಜ್ಜೆ ಹಾಕ್ತಾ ಇದ್ದಾನೆ. ಹಾಗಾದ್ರೆ ಈ ಕುರಿತು ನಮ್ಮ ಮನೆಯ ಮಕ್ಕಳಿಗೆ ನಾವು ಯಾವ ರೀತಿಯ ತಿಳುವಳಿಕೆಯನ್ನ ನೀಡಬೇಕು? ಕಾರಣ, ಈ ಮಕ್ಕಳಿಗೆ ಈ ರೀತಿಯ ತಿಳುವಳಿಕೆಯನ್ನ ಒದಗಿಸೋದು ಕಷ್ಟ. ಯಾಕಂದ್ರೆ ಮಕ್ಕಳಿಗೆ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇರೋದಿಲ್ಲ. ಹಾಗಿರುವಾಗ ನಮ್ಮ ಮನೆಯ ಸಣ್ಣ ಮಕ್ಕಳಿಗೆ ಸ್ಪರ್ಶದ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನ ತಿಳಿಸ್ಬೇಕು. ಸಾಮಾನ್ಯವಾಗಿ ನೀವು ಗಮನಿಸಿದರೆ ಶಾಲೆಗೆ ಹೋಗುವ ಪುಟ್ಟ ಮಗುವಿನ ಜೊತೆಗೆ ವಾಹನವನ್ನ ತೆಗೆದುಕೊಂಡು ಹೋಗಿ ಆ ಮಕ್ಕಳನ್ನ ಶಾಲೆಗೆ ಬಿಡುವ ಚಾಲಕರು ಅಥವಾ ಶಾಲೆಯಲ್ಲಿ ಇರುವಂತಹ ಯಾವುದೋ ಸಣ್ಣ ಪುಟ್ಟ ಉದ್ಯೋಗದಲ್ಲಿ ಇರುವಂತಹ ಹುಡುಗರು ಅಥವಾ ಮನೆಯಲ್ಲಿ ಕೆಲಸ ನಿರ್ವಹಿಸುವವರು ಅಥವಾ ಸಂಬಂಧಿಕರು, ಇಂತಹ ಗಂಡಸರಿಂದ ನಡೆಯುವಂತಹ ಶೋಷಣೆಯನ್ನ ತಿಳಿಸಿ ಹೇಳುವಂತಹ ಮನೋಭಾವ ಮಕ್ಕಳಿಗಿರೋದಿಲ್ಲ. ಮತ್ತು ತನ್ನ ಮೇಲೆ ದೌರ್ಜನ್ಯ ಆಗ್ತಿದೆ ಅನ್ನುವಂತಹ ತಿಳುವಳಿಕೆಯೂ ಸ್ವತಃ ಮಗುವಿಗಿರೋದಿಲ್ಲ. ಇಂತಹ ಸಂದರ್ಭ ಮಗು ಇದನ್ನ ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಿರುವಾಗ ಮಗುವಿಗೆ ಸ್ಪರ್ಶದಲ್ಲಿ ಸರಿಯಾದ ರೀತಿಯ ಸ್ಪರ್ಶ ಯಾವುದು ಮತ್ತು ನಿನ್ನ ಜೊತೆಗೆ ಕೆಟ್ಟದಾಗಿ ನಡೆದುಕೊಂಡು ನೀಡ್ತಾ ಇರುವಂತಹ ಸ್ಪರ್ಶ ಯಾವುದು ಅನ್ನೋದರ ಬಗ್ಗೆ ಮುಖ್ಯವಾಗಿ ತಿಳುವಳಿಕೆಯನ್ನ ನೀಡಬೇಕು. ಅದರಲ್ಲೂ ಹೆಣ್ಣು ಮಗುವೊಂದರ ದೇಹದ ಭಾಗದಲ್ಲಿ ಯಾವ ರೀತಿಯ ಸ್ಪರ್ಶವನ್ನ ಸಾಮಾನ್ಯ ವ್ಯಕ್ತಿಯೊಬ್ಬ ಮಾಡಬಹುದು ಅನ್ನೋದನ್ನ ನಾವು ತಿಳಿದುಕೊಳ್ಬೇಕು. ಸ್ನೇಹಿತರೆ, ಭಾರತಕ್ಕೆ ಹೋಲಿಸಿದರೆ ಇತರ ದೇಶಗಳಲ್ಲಿ ಪರಿಚಯವಿಲ್ಲದ ಇತರರ ಮಕ್ಕಳನ್ನ ಮುಟ್ಟೋದು ಕೂಡ ಅಪರಾಧ ಎನ್ನುವುದಾಗಿ ಬಿಂಬಿಸಲಾಗುತ್ತೆ. ಆದರೆ ಭಾರತದಲ್ಲಿ ಸಂಘ ಜೀವನ ಮತ್ತು ಕೂಡಿ ಬಾಳೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರೋದ್ರಿಂದ ನಮ್ಮಲ್ಲಿ ಸಾಮಾನ್ಯವಾಗಿ ಯಾರದೇ ಗುರುತು ಪರಿಚಯವಿಲ್ಲದ ಮಕ್ಕಳನ್ನ ಕೂಡ ಮುದ್ದಾಗಿ ಕಂಡಾಗ ಮುದ್ದಿಸಲು ಅನುವು ಮಾಡಿಕೊಡುವಂತಹ ಪ್ರಕ್ರಿಯೆ ಇದೆ. ಆದರೆ ಇದರಿಂದಾಗಿ ಮಗು ಸ್ಪರ್ಶದ ನಡುವಿನ ವ್ಯತ್ಯಾಸವನ್ನ ತಿಳಿದುಕೊಳ್ಳದೆ ಹೋದ್ರೆ ಆ ಮಗುವಿಗೆ ತೊಂದರೆಯಾಗುವಂತಹ ಸಂಭವವೂ ಇರುತ್ತೆ. ಹಾಗಿರುವಾಗ ನಿಮ್ಮ ಮಕ್ಕಳಿಗೆ ಯಾವ ರೀತಿಯ ಸ್ಪರ್ಶ ಉತ್ತಮ ಮತ್ತು ಯಾವ ರೀತಿಯಾದಂತಹ ಸ್ಪರ್ಶವನ್ನ ಮಾಡೋದಕ್ಕೆ ಮಗು ಅನುವು ಮಾಡಿ ಕೊಡಬಾರದು ಅನ್ನೋದನ್ನ ನೀವು ತಿಳಿಸ್ಬೇಕು. ಅಲ್ಲದೆ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಈ ರೀತಿಯಾಗಿ ಯಾರಾದರೂ ನಿನ್ನ ಜೊತೆ ವರ್ತಿಸಿದರೆ ಆ ಕೂಡಲೇ ನೀನು ಹೆತ್ತವರಿಗೆ ತಿಳಿಸ್ಬೇಕು ಅನ್ನೋದನ್ನ ಮಗುವಿಗೆ ನಾವು ತಿಳಿ ಹೇಳಬೇಕು. ಆಗ ಒಂದು ವೇಳೆ ಮಗುವಿನ ಜೊತೆಗೆ ಯಾರಾದ್ರೂ ತಪ್ಪಾಗಿ ವರ್ತಿಸಿದಾಗ ಮಗು ಹೆತ್ತವರ ಗಮನವನ್ನ ಸೆಳೆಯುತ್ತೆ. ತನ್ಮೂಲಕ ಆ ಮಗುವಿಗಾಗುವ ತೊಂದರೆಯನ್ನ ಹೆತ್ತವರು ಸಮರ್ಪಕವಾದ ರೀತಿಯಲ್ಲಿ ತಡೆಯಬಹುದು. ಇವಿಷ್ಟೇ ಅಲ್ಲದೆ ಮಗುವಿಗೆ ಇತರರು ಯಾರೋ ನಿನಗಾಗಿ ಚಾಕ್ಲೇಟ್ಗಳನ್ನ ಕೊಟ್ಟಾಗ ಅಥವಾ ನಿನ್ನನ್ನ ಬೇರೆ ಕಡೆ ಕರೆದುಕೊಂಡು ಹೋಗ್ತೇವೆ ಅಂತ ಹೇಳಿದಾಗ ಖಂಡಿತವಾಗಿಯೂ ಅದನ್ನ ಒಪ್ಪಿಕೊಳ್ಬಾರ್ದು ಮತ್ತು ಆ ಕುರಿತು ತನ್ನ ಸುತ್ತಮುತ್ತಲಿನವರಿಗೆ ತಿಳಿಸ್ಬೇಕಾದ ಅವಶ್ಯಕತೆ ಏನು ಅನ್ನೋದನ್ನ ತಿಳಿಸ್ಬೇಕು. ಅಲ್ಲದೆ ನಿಮ್ಮ ಮಗುವಿಗೆ ನಿಮ್ಮ ಮನೆಯ ವಿಳಾಸ, ನಿಮ್ಮ ಮನೆಯಲ್ಲಿ ಪ್ರಮುಖವಾದವರ ದೂರವಾಣಿ ಸಂಖ್ಯೆ ಮತ್ತು ಸ್ಥಳೀಯ ಪೊಲೀಸ್ ಠಾಣೆಗೆ ತಾನು ಸಂಪರ್ಕಿಸುವ ವ್ಯವಸ್ಥೆ ಹೇಗೆ ಅನ್ನೋದನ್ನ ತಿಳಿಸ್ಬೇಕು. ಹೆಚ್ಚಿನ ಸಂದರ್ಭದಲ್ಲಿ ಮಕ್ಕಳು ನಾಪತ್ತೆಯಾದಾಗ ಆ ಮಗುವಿಗೆ ಯಾವ ಮಾಹಿತಿ ಇದೆ ಅನ್ನೋದನ್ನ ನೀವು ಕೇಳಿದರೆ ಐದನೇ ತರಗತಿಯ ಮಗು ಕೂಡ ತನ್ನ ತಂದೆ ತಾಯಿಯ ಹೆಸರು, ತನ್ನ ಮನೆಯ ದೂರವಾಣಿ ಸಂಖ್ಯೆಯನ್ನ ಹೇಳುವಷ್ಟು ಸಮರ್ಥವಾಗಿ ಇರೋದಿಲ್ಲ. ಇದಕ್ಕೆ ಕಾರಣ ಮಕ್ಕಳನ್ನ ನಾವು ಬಹಳ ಮುದ್ದಾಗಿ ಬೆಳೆಸಿರ್ತೇವೆ. ಆ ಮಗು ತಿಳಿದುಕೊಳ್ಬೇಕಾದ ಅವಶ್ಯಕತೆ ಏನು ಅನ್ನೋದನ್ನ ನಾವು ಪರಿಗಣನೆಗೆ ತಕೊಂಡಿರ್ತೇವೆ. ಆದ್ರೆ ಬಹುಶಃ ಇಂತಹ ಕೆಲವು ತಪ್ಪುಗಳು ನಮ್ಮ ಮಕ್ಕಳ ಜೊತೆಗೆ ನಡೆದಾಗ ಮಗುವಿಗೆ ಮಾಹಿತಿ ನೀಡುವಂತಹ ಸಮರ್ಥವಾದಂತಹ ಶಕ್ತಿ ಇದ್ರೆ ಆ ಮಗು ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದು, ಯಾವುದೇ ಸಮಸ್ಯೆ ಆದಾಗ ಅದರಿಂದ ಹೊರಬರೋದು ಹೇಗೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಾವು ಹೇಳಿರ್ಬೇಕು. ಉದಾಹರಣೆಗೆ, ನೀವೊಂದು ಕೋಣೆಯೊಳಗಡೆ ಬಂಧಿತರಾಗಿದ್ದೀರಾ, ಆಗ ಆ ಕೋಣೆಯಿಂದ ಹೊರಗೆ ಬರುವಂತಹ ದಾರಿ ಯಾವುದು ಅನ್ನೋದರ ಬಗ್ಗೆ ನಮ್ಮ ಮಕ್ಕಳಿಗೆ ತಿಳಿ ಹೇಳಬೇಕು. ಅಲ್ಲದೆ ಯಾರಾದರೂ ನಮ್ಮ ಜೊತೆಗೆ ತಪ್ಪಾಗಿ ವರ್ತಿಸಿದಂತ ಸಂದರ್ಭದಲ್ಲಿ ಧೈರ್ಯವಾಗಿ ಅದನ್ನ ವಿರೋಧಿಸೋದು ಹೇಗೆ ಅನ್ನೋದನ್ನ ಕೂಡ ತಿಳಿ ಹೇಳಬೇಕು. ಶಾಲೆಯಲ್ಲಿ ನಿಮ್ಮ ಶಿಕ್ಷಕರ ಬಳಿ ಇದನ್ನ ಹೇಳಿಕೊಳ್ಳಬೇಕು ಅನ್ನೋದರ ಬಗ್ಗೆಯೂ ಕೂಡ ಮಕ್ಕಳಿಗೆ ತಿಳಿಸ್ಬೇಕು. ಇವಿಷ್ಟು ಮಾಹಿತಿಯ ಜೊತೆಗೆ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಪ್ರಮುಖ ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.